ಗೋಕಾಕ್ ನಗರದ ಹಾಟ್ಸ್ಪಾಟ್ ಎಂದೇ ಗುರುತಿಸಲ್ಪಟ್ಟಂತಹ ಬಸವೇಶ್ವರ ವೃತ್ತದಲ್ಲಿ ಶಿವಮೊಗ್ಗದ ಗುರುಮೂರ್ತಿ ಬಣದ ಪದಾಧಿಕಾರಿಗಳು ಹಾಗೂ ವಾಲ್ಮೀಕಿ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಗೋಕಾಕ್ ತಾಲೂಕಾ ಪತ್ರಕರ್ತರು ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನ ಬಸವೇಶ್ವರ ಪ್ರತಿಮೆ ಬಳಿ ಅವರ ಭಾವಚಿತ್ರಕ್ಕೆ ಮೊಂಬತ್ತಿ ಬೆಳಗಿಸಿ ಮೌನ ಆಚರಿಸಲಾಗಿದೆ. ರಾಜ್ಯ ಮಹಿಳಾ ಸಂಚಾಲಕಿ ಕಮಲಾ ಕರೆಮನವರ್ ಮತ್ತು ಇನ್ನುಳಿದ ಮುಖಂಡರು ಈ ವೇಳೆ ಮಾತನಾಡಿದ್ದು, ಅಂಬೇಡ್ಕರ್ ಅವರ ಹೋರಾಟಗಳು ಲಕ್ಷಾಂತರ ಜನರ ಪಾಲಿಗೆ ಆಶಾಕಿರಣವಾಗಿದ್ದವು. ಇನ್ನು ಭಾರತದ ಸಂವಿಧಾನ ರಚನೆ ನಿಟ್ಟಿನಲ್ಲಿ ಅವರ ಪ್ರಯತ್ನಗಳನ್ನು ಎಂದಿಗೂ ಮರೆಯಲಾಗುವುದಿಲ್ಲ ಎಂದರು. ಈ ಸಂದರ್ಭದಲ್ಲಿ ಅದರ ಜೊತೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಅಂಬೇಡ್ಕರ್ ಅವರ ಚರಿತ್ರೆಯನ್ನು ಪ್ರತಿಯೊಬ್ಬರಿಗೂ ಮನಮುಟ್ಟಿಸುವಂತಹ ಕಾರ್ಯ ಮಾಡೋಣ. ಅವರು ಸಾರಿರುವ ಒಗ್ಗಟ್ಟು ಬಗ್ಗೆ ಎಲ್ಲರಲ್ಲೂ ಒಂದೇ ಅನ್ನುವ ಭಾವನೆ ಬಂದು ಶಾಂತಿಯಿಂದ ಬಾಳಬೇಕಾಗಿದೆ ಎಂದರು. ಇಡೀ ಜೀವನವನ್ನು ದೇಶಕ್ಕಾಗಿ ಸಮರ್ಪಣೆ ಮಾಡಿದ್ದಾರೆ. ಅಂತಹ ಮಹನೀಯರಿಗೆ ದೇಶದ ಪ್ರತಿಯೊಬ್ಬರೂ ಗೌರವ ಸಲ್ಲಿಸಬೇಕೆಂದ ಅವರು ಈ ಸಂದರ್ಭದಲ್ಲಿ ನಂತರ ಪಾದಯಾತ್ರೆಯ ಮೂಲಕ ತೆರಳಿ ಆಡಳಿತ ಸೌಧದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ನಮನ ಸಲ್ಲಿಸಿ ಮೊಂಬತ್ತಿ ಬೆಳಗಿಸಿ ಜೈಕಾರ ಕೂಗಿ ಮೌನ ಆಚರಿಸಲಾಗಿದೆ. ಈ ಸಂದರ್ಭದಲ್ಲಿ ತಾಲೂಕಾ ಸಂಚಾಲಕ ರವಿ ಕಡ್ಕೋಳ್ ಕಾಕಡೆ, ರಾಜ್ಯ ಅಲ್ಪಸಂಖ್ಯಾತರ ರಾಜ್ಯ ಸಂಚಾಲಕ ರಫೀಕ್ ಬೋಕರೆ, ವಾಲ್ಮೀಕಿ ಸಂಘದ ರಾಜ್ಯ ಸಂಚಾಲಕ ಸುರೇಶ್ ಕುಮರೇಶಿ, ಗೋವಿಂದ ಕಳ್ಳಿಮನಿ, ಕಾವೇರಿ ತಳವಾರ್, ಬಸವರಾಜ್ ಮೇಸ್ತ್ರಿ, ರಮೇಶ್ ಮೇಸ್ತ್ರಿ ಸೇರಿದಂತೆ ಇತರರು ಕೂಡ ಹಾಜರಿದ್ದರಲ್ಲದೆ ಪ್ರಸಾದ ರನ್ಸುಬೆ ಸೇರಿದಂತೆ ಇನ್ನುಳಿದ ವಿವಿಧ ಸಮಾಜದ ಮುಖಂಡರು, ನಿವೃತ್ತ ಶಿಕ್ಷಕರು ಮೊಂಬತ್ತಿ ಬೆಳಗಿಸಿ ಸಂವಿಧಾನ ಶಿಲ್ಪಿಯವರಿಗೆ ನಮನವನ್ನ ಅರ್ಪಣೆ ಮಾಡಿದ್ದಾರೆ.
ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಮಾನವ ಮಾನವ ಬಾಲವ ಅಂಬೇಡ್ಕರ್ ಅವರಿಗೆ.
ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೆಯ ಪುಣ್ಯ ಸ್ಮರಣೆ. ಇದನ್ನು ನಾವು ಎಲ್ಲ ಗೋಕಾಕ್ ತಾಲೂಕಿನ ಎಲ್ಲ ಮುಖಂಡರು ಹಾಗೂ ಬಾಂಧವರು ಸೇರಿಕೊಂಡು ಇವತ್ತಿನ ಈ ದಿನ ನಾವಿಲ್ಲಿ ಈ ಕಾರ್ಯಕ್ರಮಕ್ಕೆ ಅವರಿಗೆ ನಮಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಮುಖಂಡರನ್ನು ಒಳಗೊಂಡು ಅವರಿವರೇನದೆ ಎಲ್ಲರೂ ಆಗಮಿಸಿದ್ದಾರೆ. ಇದೇ ರೀತಿ ನಾವು ಅವ್ರ ಬಗ್ಗೆ ಜೀವನ ಚರಿತ್ರೆಯನ್ನು ಅವರ ಮಹಾಪರಿಮಾಣದ ದಿನದಂದು ನಾವು ಎಲ್ಲರಿಗೂ ತಿಳಿಸ್ಕೊಡುವಂಥ ಕೆಲಸನ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇವೆ.
ಬಸವ ಅಂಬೇಡ್ಕರ್ ತತ್ವವನ್ನು ಸಂಚರಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ತಂದೆ ಆದಂಥ ಅವರು ತೀರ್ಕೊಂಡು ಇವತ್ತಿಗೆ ಅರವತ್ತೆಂಟು ವರ್ಷ ಆಯಿತು. ಅದಕ್ಕಾಗಿ ಎಲ್ಲ ಜನಾಂಗದವರು, ಸರ್ವ ಜನಾಂಗದವರು ಕೂಡಿಕೊಂಡು, ಅಕ್ಕ ತಂಗಿಯರು, ತಾಯಿಯಂದರು ಹಾಗೂ ಅಣ್ಣ ತಮ್ಮಂದರು ಕೂಡಿಕೊಂಡು ಅವರಿಗೆ ಶಾಂತಿ, ದೇವರು ಭಗವಂತ ನಮಗೆಲ್ಲರಿಗೂ ಭಾರತೀಯರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಎಲ್ಲರನ್ನೂ ಶಾಂತಿ ಅಣ್ಣ ತಮ್ಮಂದರಾಗಿ ಮಾಡಲಿ ಅಂತ ಬೇಡ್ಕೊಳ್ತೀನಿ.
ಬಸವ ಅಂಬೇಡ್ಕರ್ ಅವರ ಪಾದಾರ ಪಾದ ಪಾದಾರವಿಂದ ನಮಿಸುತ್ತಾ, ಏನು ಇವತ್ತು ಈ ದಿನ ಬಾಬಾ ಸಾಹೇಬರ ಅರವತ್ತೆಂಟನೆಯ ಪುಣ್ಯ ಸ್ಮರಣೆಯ ದಿನವನ್ನು ಇವತ್ತು ಎಲ್ಲ ನನ್ನ ಬಾಂಧವರು ಕೂಡಿ ಅವರಿಗೆ ಒಂದು ಕೋಟಿ ನಮನವನ್ನು ಸ- ಸಲ್ಲಿಸುವ ಮುಖಾಂತರ, ಏನು ಆ, ಏಪ್ರಿಲ್ ಹದಿನಾಲ್ಕರಂದು, ಅಂದ್ರೆ ಹತ್ತೊಂಬತ್ತು ನೂರ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ
ಡಿಸೆಂಬರ್ ಆರು
ರಂದು ಜನಿಸಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೀನ ದಲಿತರು, ಹಿಂದುಳಿದ ವರ್ಗ, ಶೋಷಿತರ ಸಮಾಜ ಹಾಗೂ ಅಲ್ಪಸಂಖ್ಯಾತರ ಬಗ್ಗೆ, ಮಹಿಳೆಯರ ಬಗ್ಗೆ ಒಂದು ಆ, ಏನು ಕಾನೂನನ್ನು ಬರೆದಿ ಬರೆದಿಟ್ಟಂತಕ್ಕಂಥ ಒಂದು ಮಹಾನ್ ವ್ಯಕ್ತಿ ನಮ್ಮನ್ನು ಇವತ್ತು ಅಗಲಿದ ದಿನ. ಹೀಗಾಗಿ ನಾವು ಎಲ್ಲರೂ ಆ, ಅವರ ಇವತ್ತು ಆರು ಐವತ್ತಾರನೇ ಇಸ್ವಿಯನ್ನು ನಮ್ಮನ್ನು ಅಗಲಿದ ಅಗಲಿದ ದಿನ.
ಮಹಾಪರಿ.
ಹಾಗಾಗಿ ಇವತ್ತು ಎಲ್ಲರೂ ನಾವು ಕ್ಯಾಂಡಲ್ ಹಚ್ಚುವ ಮುಖಾಂತರ ಅವರಿಗೆ ಕೋಟಿ ಕೋಟಿ ನಮನವನ್ನು ಸಲ್ಲಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಭಾರತ್.